ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಕವಳಿಕಾಯಿ, ಈ ಕವಳಿಕಾಯಿ ಸಾರು ಮಾಡಿ ತೋರಿಸಿದ್ದೆ. ಸಾರು ಅಂದ್ರೆ ಕುದಿಸಿದ್ದಲ್ಲ, ಹಸಿ ತಂಬುಳಿ ತೋರಿಸಿದ್ದೆ. ಈಗ ಈ ಕವಳಿಕಾಯಿ ಉಪ್ಪಿನಕಾಯಿ ಹಾಕ ತೋರಿಸ್ತಾನೆ ನೋಡ್ರಿ. ಹಂಗೆ ಬರೇ ಬಾಯಿಲೆ ತಿನ್ನಂಗಾಗಿರ್ತೈತಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ಫ್ರೆಶ್ಶನು ಕವಳಿಕಾಯಿ ತೊಗೋಬೇಕು. ಬಾಗಿಲ್ದಾಗ ಮಾರಾಕೆ ಬಂದಿದ್ವಿ. ಈಗ ಹಣ್ಣು ಬರಕತ್ತು ಆಗಲೇ ಕವಳಿಕಾಯಿವು, ಕವಳಿ ಹಣ್ಣು ಬರಕತ್ತವು ಆಗಲೇ ನೋಡ್ರಿ. ಕವಳಿಕಾಯಿ ಒಂದು ಬಾಲ್ ಕವಳಿಕಾಯಿ ತೊಗೊಂಡೇನಿ, ಸ್ವಚ್ಛ ತೊಳ್ಕೊಂಡೇನಿ. ಇಲ್ಲಿ ತೋರ್ಸಕತ್ತ ನೋಡ್ರಿ ಕವಳಿ ಹಣ್ಣು ಇವು. ಈಗ ಒಂದು 8 ದಿನದ ಹಿಂದೆ ಕವಳಿ ಕಾಯಿ ಬಂದಿದ್ವು, ಈಗ ಹಣ್ಣು ಬರಕತ್ತಾವ ಬಾಗಲ್ದಾಗ. ಸೂಪರ್ ಟೇಸ್ಟಿ ಆದಂಥವು ಇರ್ತಾವು. ಈಗಿನ ಮಕ್ಳಿಗಂತೂ ಗೊತ್ತಿರಂಗೆ ಇಲ್ಲ, ಹಳ್ಳಿಯೊಳಗೆ ಸಿಗ್ತಾವೆ ಇವು. ನೋಡ್ರಿ ಕವಳಿಕಾಯಿ, ಕವಳಿ ಹಣ್ಣು ಕರ್ಗ ಇರ್ತಾವು, ಸ್ವೀಟ್ ಇರ್ತಾವು, ಎಷ್ಟು ಚೆನ್ನಾಗದಾವೆ ನೋಡ್ರಿ. ಈಗ ನಾನು ಕವಳಿಕಾಯಿ ಉಪ್ಪಿನಕಾಯಿ ಹಾಕ ತೋರಿಸ್ತೇನೆ ನಿಮ್ಗೆ. ಸ್ವಚ್ಛ ತೊಳೆದೇನೆ, ಎಲ್ಲನೂ ತೊಳೆದಿಟ್ಕೊಂಡೇನಿ. ಈ ಥರ ಒಂದ್ರಾಗ 2 ಪೀಸ್ ಮಾಡಬೇಕು. ಒಂದು ಕವಳಿಕಾಯಿ ಒಳಗೆ 2 ಪೀಸ್ ಮಾಡಬೇಕು. ಇದೇನು ಭಾಳ ದಿವ್ಸ ತಡೆಯಂಗಿಲ್ಲ, ಆದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಒಂದು 8-10 ದಿನ ಆರಾಮ್ಸೆ ತಿನ್ಬೋದು. ಫ್ರಿಜ್ನಾಗ ಇಟ್ಟರೆ ತಿಂಗಳ ಮಟನೂ ಇಡ್ಬೋದು. ಭಾಳ ರುಚಿಯಾಗಿರ್ತೈತಿ. ಇದ್ರ ಚಟ್ನಿ ಮಾಡ್ತಾರೆ, ಸಾರು ಮಾಡ್ತಾರೆ, ತಂಬುಳಿ ಮಾಡ್ತಾರೆ. ನಾ ತಂಬುಳಿ ಮಾಡಿ ತೋರ್ಸೇನಿ ಹಸಿದು. ಇವಾಗ ನೋಡಿರಿ ಉಪ್ಪಿನಕಾಯಿ ಮಾಡೋಣ. ಒಂದ್ರಾಗ 2 ಹೋಳು ಇಷ್ಟೂ ಮಾಡೇನಿ ನನಗೆ. ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡೇನಿ. ಇದಕ್ಕೀಗ ಪದಾರ್ಥಗಳನ್ನು ಹಾಕೋಣ. ಉಪ್ಪಿನಕಾಯಿ ಹಾಕೋಣ ಪದಾರ್ಥಗಳು: ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈ ನೆಲ್ಲಿಕಾಯಿ ಉಪ್ಪಿನಕಾಯಿ, ಕವಳಿಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಬರೇ ಬಾಯಲ್ಲೇ ತಿನ್ಕೊತ ಅಡ್ಡಾಡ್ತಾರೆ ರೀ ಮಕ್ಕಳು. ದೊಡ್ಡವ್ರಿಗೂ ಇಷ್ಟ ಆಗ್ತತಿ. ಊಟದಾಗ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಊಟನ ಪರಿಪೂರ್ಣ ಅನ್ಸಂಗಿಲ್ಲ. ಅದ್ರಾಗ ಈ ಬ್ಯಾಸ್ಗೆ ಒಳಗೆ ಊಟನ ಹೋಗಂಗಿಲ್ಲ ಮೊದ್ಲು. ಹಿಂಗೆ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಇತ್ತು, ಚಟ್ನಿಗಳಿದ್ವು ಅಂದ್ರೆ ಸ್ವಲ್ಪ ಉಣ್ಬೋದು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಅರ್ಶಿಣ ಪುಡಿ ಒಂದು 1/4 ಸ್ಪೂನ್ ಹಾಕೇನಿ. ಖಾರ ಪುಡಿ, ಖಾರ ನಿಮ್ಮ ಮನೆಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ರಿ, ನಾವು ಮೀಡಿಯಮ್ ಹಾಕ್ತೇನೆ ಯಾವಾಗಲೂ. ಆನಂತರ ಸಾಸ್ವೆ ಪುಡಿ ಇಂಪಾರ್ಟೆಂಟ್ ಹಾಕ್ಬೇಕ್ರಿ ಇದಕ್ಕೆ. ಸಾಸ್ವೆ ಪುಡಿ ಹಾಕ್ತೇನೆ 1-2 ಸ್ಪೂನು. ಒಂದೇ ಬೌಲ್ ಅದಾವಲ್ಲ ಇವು, 1-2 ಸ್ಪೂನ್, ಸಣ್ಣ ಸ್ಪೂನ್ಲೆ 2 ಸ್ಪೂನು ಸಾಸಿವೆ ಪುಡಿ ಹಾಕ್ತೇನೆ. ಆನಂತರ 1-2 ಗಡ್ಡೆ ಬೆಳ್ಳುಳ್ಳಿನ, 2 ಒಣ ಮೆಣಸಿನ್ಕಾಯಿನ ಮುರಿದು ಹಾಕೇನಿ, 2 ಹಸಿ ಮೆಣಸಿನ್ಕಾಯಿನ ಸೀಳಿ ಹಾಕೇನಿ, 2 ಬೆಳ್ಳುಳ್ಳಿ ಗಡ್ಡೆ ಮೇಲಿನ ಸಿಪ್ಪಿ ತೆಗೆದು ಅವನ್ನ ಕಟ್ ಮಾಡೇನಿ. ಒಂದ್ರಾಗ 2 ಜವಾರಿ ಗಡ್ಡೆವು, ಒಳ್ಳೆ ಘಮ, ಒಳ್ಳೆ ಟೇಸ್ಟು. ಒಣ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಕೂಡ ಉಪ್ಪಿನಕಾಯಿ ಒಳಗೆ ಹಾಕಿಬಿಟ್ರೆ ಅದು ಏನು ರುಚಿ ಆಕತ್ರಿ, ಹುಳಿ ಹುಳಿ. ಇಷ್ಟೆಲ್ಲ ಹಾಕಿ ಚಂದ ಕಲಿಸಿಬಿಡೋಣ. ಆಮೇಲೆ ಮೇಲೆ ಎಣ್ಣೆ ಹಾಕಬೇಕು. ಒಂದು 3 ಸ್ಪೂನ್ 4 ಸ್ಪೂನ್ ಸಣ್ಣ ಸ್ಪೂನ್ಲೆ ಎಣ್ಣೆ ಹಾಕೋನು, ಕೆಡೋದಲ್ಲ ಜಲ್ದಿ.
ಒಂದು ಟೇಬಲ್ ಸ್ಪೂನ್ಲೆ 2 ಸ್ಪೂನ್ ನೋಡಿರಿ ಎಣ್ಣೆ ಹಾಕೋನು. ಎಣ್ಣೆ ಹಾಕಿನ ಚೆಂದಾಗಿ ಮಿಕ್ಸ್ ಮಾಡೋನು. ಮಿಕ್ಸ್ ಮಾಡಿ ಬೌಲಿಗೆ ಹಾಕಿ ನಿಮಗೆ ತೋರಿಸ್ತಾನೆ. ಫೈನಲ್ಲಾಗಿ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು, ಲಾಸ್ಟಿಗೆ ಹಾಕೇನಿ ನೋಡಿರಿ. ಇದನ್ನ ಚೆಂದಾಗಿ ಕಲಸಿ ಒಂದು ಬೌಲಿಗೆ ಹಾಕಿ ತೋರಿಸ್ತಾನೆ ನಿಮ್ಗೆ. ನೋಡಿರಿ, ಬೌಲಿಗೆ ಹಾಕ್ತಾನೆ. ಇದು ಹುಳಿ ಭಾಳ ಇರ್ತತಿ, ಕಾಯಿ ಭಾಳ ಹುಳಿ ಇರೋದ್ರಿಂದ ಒಂದು ಸ್ಪೂನು, ಟೀ ಸ್ಪೂನ್ಲೆ ಒಂದು ಸ್ಪೂನು ಸಕ್ಕರೆ ಹಾಕ್ತಾನೆ ಈಗ ಮೇಲೆ ನಾನು. ಇವತ್ತು ಹಾಕಿದ್ರಿ ಅಂದ್ರೆ ನಾಳೆ ರಸ ರಸ ಆಗಿರ್ತತಿ, ಸ್ಮೂತಾಗಿರ್ತತಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತತಿ. ಒಂದು ಸಲ ಕವಳಿಕಾಯಿ ಸಿಕ್ಕರೆ ಬಿಡಬ್ಯಾಡ್ರಿ, ಹಾಕ್ರಿ ಉಪ್ಪಿನಕಾಯಿ. ನೋಡಿರಿ ಏನು ಚೆನ್ನಾಗಿ ಕಾಣಿಸ್ತತಿ, ಈಗ ತಿನ್ನೋಕ್ಕೂ ಬರ್ತತಿ ಅಷ್ಟೊಂದು ಕವಳಿಕಾಯಿ ಅಂತೂ ಬರೀ ಬಾಯಲ್ಲೇ ತಿಂತಾವೆ ಮಕ್ಕಳು. ನೋಡಿರಿ, ಕವಳಿಕಾಯಿ ಇಟ್ಟೇನಿ ಸೈಡಿಗೆ, ಅವ್ನ ಚಟ್ನಿ ಮಾಡಕ್ಕೆ ಇಟ್ಕೊಂಡೇನಿ. ಈಗ ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತಾನೆ. ಇದನ್ನು ಚಂದ ಕಲಸಿ ಒಂದು ಬಾಕ್ಸ್ನಾಗ ಇಟ್ಕೊಂಡ್ಬಿಟ್ರೆ ಮುಗೀತು ನೋಡಿರಿ. ನಾಳೆಗೆ ಇದನ್ನ ತಿನ್ಬೋದು. ನೀವು ಕವಳಿಕಾಯಿ ಸಿಕ್ಕರೆ ಚಟ್ನಿ ಮಾಡಿರಿ, ತಿಳಿ ಸಾರು ಮಾಡಿರಿ, ತಂಬುಳಿ ಮಾಡಿರಿ ಹಸಿದು. ಉಪ್ಪಿನಕಾಯಿ ಅಂತೂ ಸೂಪರಾಗಿ ಬರ್ತತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.